ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀ ಗುರು ಚರಣ ಸರೋಜ ರಜ ನಿಜಮನ ಮುಕುರ ಸುಧಾರಿ, ಬರನಹು ರಘುವರ ವಿಮಲ ಜಸು ಜೋದಾಯಕ ಫಲಚಾರಿ. ಬುದ್ಧಿಹೀನತನು ಜಾನಿಕೆ ಸುಮಿರೌ ಪವನಕುಮಾರ, ಬಲಬುದ್ಧಿ ವಿದ್ಯಾ ದೇಹು ಮೋಹಿ ಹತಹು ಕಲೇಶ ವಿಕಾರ. ಜಯ ಹನುಮಾನ ಜ್ಞಾನಗುಣ ಸಾಗರ, ಜಯ ಕಪೀಶ ತುಹ ಲೋಕ ಹುಜಾಗರ. ರಾಮದೂತ ಹತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತನಾಮ. ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ. ಕಾಂಚನ ವರ್ಣ ವಿರಾಜ ಸುವೇಶ, ಕಾನನ ಕುಂಡಲ ಕುಂಚಿತ ಕೇಶ. ಆತ ವಜ್ರ ಹೌರೇ ಧ್ವಜಾ ವಿರಾಜೈ, ಕಾಂತೆ ಮೂಂಜಿ ಜನೇಹೋ ಬಾಜೈ. ಶಂಕರ ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗವಂದನ. ವಿದ್ಯಾವಾನೇ ಗುಣಿಹತಿ ಚಾತುರ, ರಾಮ ಕಾಜ ಕರಿವೇಕೋ ಹಾತುರ. ಪ್ರಭು ಚರಿತ್ರ ಸುನಿವೇಕೋ ರಸಿಯ, ರಾಮ ಲಖನ ಸೀತಾಮನವಸಿಯ. ಸೂಕ್ಷ್ಮ ರೂಪ ಧರಿಸಿ ಯಹಿ ದಿಖಾವ, ವಿಕಟ ರೂಪಧರಿ ಲಂಕಜರಾವ. ಭೀಮ ರೂಪಧರಿ ಹಸುರ ಸಂಹಾರೆ, ರಾಮಚಂದ್ರ ಜಿ ಕೆ ಕಾಜ ಸವಾರೆ. ಲಾಯ ಸಂಜೀವನ ಲಖನ ಜಿಯಾಯೆ, ಶ್ರೀ ರಘುವೀರ ಹರ ಶಿವರಾಲಾಯೆ. ರಘುಪತಿ ಕೀನ್ನಿ ಬಹುತು ಬಡಾಯಿ, ತುಮ ಮಮ ಪ್ರಿಯ ಭರತಹಿ ಸಮಬಾಯಿ. ಸಹಸ್ರವದನ ತುಮರೋ ಯಶಗಾವೈ, ಅಸಕೈ ಶ್ರೀಪತಿ ಕಂಠಲಗಾವೈ. ಸನಕಾದಿ ಬ್ರಹ್ಮಾದಿ ಮುನೀಶ, ನಾರದ ಶಾರದ ಸಹಿತ ಆಯಿಷ. ಯಮ ಕುಬೇರ ದಿಕ್ಪಾಲ ಜಹಾತೆ, ಕವಿ ಕೋವಿದ ಕಹಿ ಸಕೆ ಕಹಾತೆ. ತುಮ ಉಪಕಾರ ಸುಗ್ರೀವೈ ಕೀನ್ನ, ರಾಮ ಮಿಲಾಯ ರಾಜಪದ ದೀನ್ನ. ತುಮರೋ ಮಂತ್ರ ವಿಭೀಷಣಮಾನ, ಲಂಕೇಶ್ವರ ಭಯ ಸಬ್ ಜಗ ಜಾನ. ಜುಗ ಸಹಸ್ರ ಯೋಜನ ಪರಭಾನು, ಲೀಲ್ಯೋತ್ಸಾಹಿ ಮಧುರ ಫಲಜಾನು. ಪ್ರಭು ಮುದ್ರಿಕಾ ಮೇಲಿ ಮುಖಮಾಹಿ, ಜಲದಿ ಲಾಂಗಿ ಗಯ ಅಚರಚನಾಹಿ. ದುರ್ಗಮ ಕಾಜ ಜಗತ್ ಕೆ ಜೇತೆ, ಸುಗಮ ಅನುಗ್ರಹ ತುಮರೇ ತೇತೆ. ರಾಮ ದುಹರೆ ತುಮ ರಘುವಾರೆ, ಓತನ ಆಜ್ಞಾಬಿನ ಪೈಸಾರೆ. ಸಬ ಸುಖ ಲಹೈ ತುಮಾರೇ ಶರಣ, ತುಮ ರಕ್ಷಕ ಕಾಹುಕೋ ಡರ್ನ. ಆಪನ ತೇಜ ಸಮಾರೋಹಾಪೈ, ತೀನೋ ಲೋಕ ಹಾಂಕುತೆ ಕಾಪೈ. ಭೂತ ಪಿಶಾಚ ನಿಕಟ ನಹಿ ಆವೈ, ಮಹಾವೀರ ಜಬ ನಾಮ ಸುನಾವೈ. ನಾಸೈ ರೋಗ ಹರೈ ಸಬ ಪೀರ, ಜಪತ ನಿರಂತರ ಹನುಮಂತ ವೀರ. ಸಂಕಟ ಸೇ ಹನುಮಾನು ಚುಡಾವೈ, ಮನಕ್ರಮ ವಚನ ಧ್ಯಾನ ಝೋಲಾವೈ. ಸಬ ಪರ ರಾಮ ತಪಸ್ವಿ ರಾಜ, ತಿನಕೆ ಕಾಜ ಸಕಲ ಸುಭುತ ತುಮ ಸಾಜ. ಔರೆ ಮನೋರಥ ಜೋ ಕೋಹಿಲಾವೈ, ಸೋಹಿ ಅಮಿತ ಜೀವನ ಫಲ ಪಾವೈ. ಚಾರೋ ಯುಗ ಪ್ರತಾಪ ತುಮ್ಹಾರ, ಐ ಪರಸಿದ್ಧ ಜಗದ ಹುಜಿಯಾರ. ಸಾಧು ಸಂತಕೆ ತುಮರ ಗವಾರೆ, ಅಸುರ ನಿಕಂದನ ರಾಮ ದುಲಾರೆ. ಅಷ್ಟ ಸಿದ್ಧಿ ನವನಿಧಿಕೆ ದಾತ, ಅಸವರ ದೀನ ಜಾನಕಿ ಮಾತಾ. ರಾಮ ರಸಾಯನ ತುಮರೇ ಪಾಸ, ಸದಾ ರಹೋ ರಘುಪತಿ ಕೆ ದಾಸ. ತುಮರೇ ಭಜನ ರಾಮ ಕೋಪಾವೈ, ಜನ್ಮ ಜನ್ಮಕ್ಕೆ ದುಃಖ ಬಿಸರಾವೈ. ಅಂತಕಾಲ ರಘುಪತಿ ಪುರುಜಾಹಿ, ಜಹಾ ಜನ್ಮಿ ಹರಿ ಭಕ್ತ ಕಹಾಯಿ. ಔರ ದೇವತಾ ಚಿತ್ತನ ದರಯಿ, ಹನುಮಂತ ಸೇಯಿ ಸರ್ವ ಸುಖ ಕರಿ. ಸಂಕಟ ಕಟ್ಟೆ ಮಿಟ್ಟೈ ಸಬು ಪೀರ, ಜೋ ಸುಮಿರೈ ಬಲವಂತ ಹನುಮಂತ ಬಲಬೀರ. ಜೈ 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 ಹನುಮಂತ ಗೋಸಾಯಿ, ಕೃಪಾಕರೋ ಗುರುದೇವ್ ಕಿ ನಾಯಿ.
ಜೋ ಶತಬಾರ ಪಾಠಕರು ಕೋಹಿ ಚೂಟೈ ಬಂದಿ ಮಹಾಸುಖ ಹೋಯಿ. ಜೋ ಯಹ ಪಡೈ ಹನುಮಾನ್ ಚಾಲೀಸ ಓಯಾ ಸುದ್ದಿ ಸೌಖಿ ಗೌರೀಸ. ತುಳಸೀದಾಸ ಸದಾ ಹರಿಚೇರ ಕೀ ಜೈನಾಥ ಹೃದಯ ಮಹಡೇರ. ಪವನ ತನಯ ಸಂಕಟಹರಣ ಮಂಗಳ ಮೂರ್ತಿ ರೂಪ ರಾಮಲಖನ ಸೀತಾ ಸಹಿತ ಹೃದಯ ಬಸವ ಸುರಭೂಪ. ಹೇ ಪವನಪುತ್ರ, ನೀನು ಎಲ್ಲ ಸಂಕಟವನ್ನು ದೂರ ಮಾಡುವವನು, ಮಂಗಳ ಮೂರ್ತಿಯಾಗಿರುವೆ. ನೀನು ಶ್ರೀರಾಮ ಸೀತಾ ಲಕ್ಷ್ಮಣರೊಂದಿಗೆ ಸದಾ ನನ್ನ ಹೃದಯದಲ್ಲಿ ನೆಲೆಸು. ಸರ್ವೇ ಜನೋ ಸುಖಿನೋ ಭವಂತಿ.